ತಂದೆ ತಾಯಿ ಸಮಾನ ಅಂತ ಎಲ್ಲ ತಂದರಿಗೆ ಅಣಾತಂಬರಿಗೆ ಹತಾತಜ್ಞರಿಗೆ ಹಾಗೆ ಅನುದಾತರಿಗೆ ಛೇ ಚೇ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಈ ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ ಮೊದಲೇದಾಗಿ ಇವತ್ತು ಕಾಟೇರ ಸಿನಿಮಾ ಇಪ್ಪತ್ತೈದನೇ ದಿನ ಎಲ್ಲ ಚಿತ್ರತಂಡವರಿದ್ದಾರೆ ಹಾಗೇನೆ ಎಲ್ಲ ಆಗ್ಲೇ ನನ್ನ ಪ್ರೀತಿಯ ತಂದಿರು ಹೇಳಿದ್ರು ಎಲ್ಲ ಅವರು ಟೀಸರ್ ನೋಡಿ ಈಗ ನಮ್ಮ ಟೈಗರ್ ಆಗ್ಬೋದು ನಮ್ಮ ಚಿಕ್ಕಣ್ಣ ಆಗ್ಬೋದು ಯಶಸ್ ಆಗ್ಬೋದು ಧನ್ವೀರ್ ಆಗ್ಬೋದು ನಾನು ತುಂಬ ಈಸಿಯಾಗಿ ಮುಗಿಸ್ಬಿಡ್ತೀನಿ ನೀವೆಲ್ಲ ಈಗ ತಾರ್ಸಿ ಕಟ್ತಾ ಇರ್ತೀರ ಆ ತಾರ್ಸಿಗೆ ಬರೋದು ನಾಲ್ಕೇ ಪಿಲ್ಲರ್ ಹಾಗೆ ನಮ್ಮ ಚಿತ್ರರಂಗಕ್ಕಿರೋದು ನಾಲ್ಕೇ ಜನ ಅದು ರಾಜ್ಕುಮಾರ್ ಅವರು ವಿಷ್ಣು ಸರ್ ನಮ್ಮ ಅಪ್ಪಾಜಿ ಆದಂಥ ರೆಬಲ್ ಸ್ಟಾರ್ ಅವರು ಹಾಗೇನೆ ನಾಗ್ ಅವರು ಇವ್ರು ನಾಲ್ಕು ಜನ ಪಿಲ್ಲರ್ಗಳು ಆದ್ರೆ ಆ ತಾರ್ಸಿನ ಕಟ್ಬೇಕಾದ್ರೆ ಕೆಳಗಡೆ ಅಷ್ಟೊಂದು ಕಂಬ್ಗಳು ನಿಲ್ಸಿರ್ತಾರೆ ಗೊತ್ತಾ ಆ ಕಂಬಗಳೆಲ್ಲ ನಮ್ಮ ಸೀನಿಯರ್ಸ್ ಕಲಾವಿದ್ರು ನಾವು ಬರೀ ಆ ಕಂಬದ ಪಕ್ಕದಲ್ಲಿ ಒಂದು ಟೇಕಾ ಕೊಟ್ಟಿರ್ತಾರೆ ಗೊತ್ತಾ ಈಗ ಸೈಡ್ಗೆ ಆತರ ಒಂದ್ ಸಣ್ಣ ಸಣ್ಣ ಪೀಸ್ಗಳು ಅಲ್ಲ ಅಲ್ಲೇರೋ ನಾವೆಲ್ಲ ಸಣ್ಣ ಸಣ್ಣ ಟೇಕಾಗಳು ಇಷ್ಟಿಷ್ಟೇ ಆದ್ರೆ ನಮ್ ಜೊತೆಗೆ ನಮ್ಮವ್ರನ್ನೇ ನಾವು ಕರ್ಕೊಂಡೋಗ್ಬೇಕು ಕಂಡವ್ರ ಆಗಲ್ಲ ಹೌದೋ ಅಲ್ವ ಏ ನಮ್ಮಿರೋಗಳ ಕಡೆ ನಮ್ಮ ಸ್ಟಾರ್ಗಳವರು ನಾನೇ ನೀವು ಪಕ್ವರಾಜ್ಯ ಕರ್ಕೊಂಡ್ ಬಂದ್ಬಿಟ್ಟು ನನ್ನ ತಮ್ಮ ಅಂತ ಹೇಳಿದ್ರೆ ಅವನು ಕ್ಯಾಕರ್ಸ್ ಮಕ್ ಕುಗಿತೀರ ಹೌದೋ ಅಲ್ವ ಹಾಗೇನೆ ಇವತ್ತು ಚಿತ್ರರಂಗದ ಮಾತಾಡಕ್ಕೆ ಇಲ್ಲ ಸಕ್ಸಸ್ ಬಿಟ್ ಮಾತಾಡಕ್ಕೆ ನಾವು ಬಂದಿಲ್ಲ ಎಲ್ರಿಗೂ ಮೊದಲೇದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು ಇದು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತಾರನೇ ವರ್ಷದ್ದು ಹಾಗೇನೆ ಎರಡು ಮುಖ್ಯ ಇದನ್ನ ಹೇಳ್ತೀನಿ ಯಾಕಂದ್ರೆ ಅವತ್ತು ಹೋರಾಡದಂತ ಕ್ರಾಂತಿವೀರ ಸಂಗೊಳ್ಳಿರಾಯಣ ಅವ್ರನ್ನ ಗಲ್ಗೆಸಿದ ದಿನ ಒಬ್ಬ ಹೋರಾಟಗಾರ ಹೋಗಿದ್ದ ದಿನ ಇನ್ನೊಬ್ಬ ಹೋರಾಟಗಾರ ಹುಡ್ತಾನೆ ಅನ್ನೋದು ಒಂದು ಸತ್ಯನೇ ಅದು ಪುಟ್ಟಣೆಯನ್ನು ಯಾಕಂದ್ರೆ ಇವತ್ತವರ ಜನ್ಮದಿನ ಯಾರಿಗೆ ಸಿಗುತ್ತೆ ತರದ್ದು ಯಾಕಂದ್ರೆ ಒಂದೊಂದು ದಿನ ಅಷ್ಟೊಂದು ಮುಖ್ಯವಾಗುತ್ತೆ ಮಾಡೋದು ಮಾತ್ರ ಅದು ಇರೋದು ಏನೆಲ್ಲೂ ಇಲ್ಲ ಅದು ಹೌದಾ ಅಲ್ವೋ ಆದ್ರೆ ತಾವ್ರಿಗೆ ಹರ್ಸಿದ್ರಿ ಬೆಳೆಸಿದ್ರಿ ಆಶೀರ್ವಾದ ಮಾಡಿದ್ರಿ ಅದನ್ನೇ ಇಲ್ಲಿಗೆ ಬರೋಕ್ಕೂ ಮುಂಚೆನೆ ಅಲ್ಲಿ ಅವ್ರ ಪುತ್ಲಿ ಇತ್ತು ಹೋಗಿ ಹಾರ ಹಾಕಿದ್ವಿ ನಾನು ದರ್ಶನವ್ರಿಬ್ರಿಗೂ ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ಅಮ್ಮ ಅಂದ್ರು ಅಲ್ಲಿ ಹೋಗಿದ ತಕ್ಷಣ ಒಂದೇ ಮಾತು ಹೇಳಿದ್ರು ಯಾಕಂದ್ರೆ ತಾಯಿ ಸ್ಥಾನದಲ್ಲಿ ಇತ್ತಿರೋರು ಮಕ್ಳಿಗೆ ಆಶೀರ್ವಾದ ಮಾಡೋದು ಅಂತ ನಮ್ಮ ಯಜಮಾನ್ ಆ್ಯಕ್ಚುಲಿ ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ನ ನೀನು ಮೂರು ಗಂಟೆಲಿ ತೋರಿಸ್ಬಿಟ್ಟಲ್ಲ ದರ್ಶನ್ ಏನೇ ಇದು ಅಂತ ಅಂದ್ಬಿಟ್ಟು ಸಾಕಲ್ಲ ಇದಕ್ಕಿಂತ ಆಶೀರ್ವಾದ ಬೇಕಾ ನಮಗೆ ಇದಕ್ಕಿಂತ ಬೇಕಾ ಹೇಳ್ರಿ ಅಂದರೆ ಪ್ರತಿ ಸಲೇ ಮಾಡ್ತೀವಿ ಅಂತ ಹೇಳಲ್ಲ ನಾನು ಮತ್ತೆ ಪಂಚ ಹಾಕ ನೀವೇನ ನಾನು ನೋಡಿದ್ಬಿಡ್ತೀರ ಆದರೆ ಈ ಥರ ಸಿನಿಮಾಗಳು ಈಗ ಮನ್ಸು ಬ್ಲೂಮೂನ್ ಅಂತ ಹೇಳ್ತೀವಿ ಅಂದ್ರೆ ಯಾವತ್ತೋ ಒಂದಿರೇ ಹುಟ್ಟೋದು ತಕ್ಷಣ ಆದ್ರೆ ಪ್ರತಿ ಸಿನಿಮಾ ಪ್ರಯತ್ನ ಪಡ್ತಾನೆ ಇರ್ತೀವಿ ಆದ್ರೆ ನೋಡ್ರಿ ಇವತ್ತು ಹೆಂಗೆ ಎಲ್ಲಾನು ಕೂಡು ಬರುತ್ತೆ ಕಾಲ ಅನ್ನೋದಕ್ಕೆ ಅವತ್ತು ಸುಮ್ಮನೆ ಬರ್ಡೇಗೆ ವಿಶ್ ಮಾಡಕ್ಕೆ ಅಂತ ಬಂದಿದ್ದು ಲಾಸ್ಟ್ ಇಯರ್ ಬರ್ಡೇಲಿ ಅವತ್ತು ದರ್ಶನ್ ಅವ್ರಿಗೂ ಗೊತ್ತಿಲ್ಲ ಈ ಸಿನಿಮಾದ ಒಂದು ತುಂಬ ಟೀಸರ್ ಚಿಕ್ಕ ಟೀಸರ್ ನಾನು ರಿಲೀಸ್ ಮಾಡ್ತೀನಿ ಅಂತ ಅವ್ರು ಹಂಗೆ ಒಳಗಡೆ ಬರ್ತಾರೆ ಹನ್ನೆರಡು ಗಂಟೆ ನಾನು ಇನ್ನೇನು ಹೊರಗಡೆ ಹೋಗ್ತದೆ ಏ ಬನ್ನಿ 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 ಮಟ್ಟ ಹಂಗೆ ಕರ್ಕೊಂಡು ಹೋಗಿ ಅವ್ರ ಕೈಯೇ ಈ ಸಿನಿಮಾದ ಮೊದ್ಲು ಟೀಸರ್ ರಿಲೀಸ್ ಮಾಡಿದ್ದೆ ದರ್ಶನ್ ಪುಟ್ಟಣೆ ಅವರು ಯಾರಿಗಾರು ಗೊತ್ತಾ ನೋಡ್ರಿ ಇವತ್ತು ಇಪ್ಪತ್ತೈದನೇ ದಿನ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರೂರಲ್ಲೇ ನಾವು ಮಾಡ್ತಾ ಇದೀವಿ ಅಂದಾಗ ಇದಷ್ಟು ಕ್ರೆಡಿಟ್ ಆ ಕೈಗುಣಕ್ಕೆ ಗುಣಕ್ಕೆ ಹೋಗ್ಬೇಕು ನೋಡ್ರಿ ಅದು ಯಾವ ಒಳ್ಳೆ ಮನ್ಸಿದ ಅವ್ರು ಮಾಡಿದ್ರು ಒಂದು ರೈತರ ಸಿನಿಮಾ ರೈತರಿಗೆ ಸಂಬಂಧಪಟ್ಟಿದ್ದು ಅವ್ರು ಅದನ್ನ ರಿಲೀಸ್ ಮಾಡಿದ್ದಾರೆ ಅಂದಾಗ ಇದೂ ಪ್ಲಾನ್ ಇಲ್ಲ ಅವ್ರು ಸುಮ್ಮನೆ ಬರ್ಡೇ ವಿಶ್ ಮಾಡಕ್ಕೆ ಅಂತ ಬಂದ್ರು ಅವ್ರೊಂದು ಹನ್ನೊಂದು ಏನೋ ಬಂದ್ರು ಇನ್ನೈದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ ವಿಶ್ ಆಮೇಲೆ ಮಾಡಿರಂತ ಬನ್ನಿ ಅಂಬಿಟ್ಟು ಅವ್ರಿಗೆ ಕರ್ಕೊಂಡೋಗಿ ಅವ್ರ ಕೈಲೇ ರಿಲೀಸ್ ಮಾಡಿಸಿದ್ರು ಇವತ್ತು ಏನಕ್ಕೆ ಸಿನಿಮಾ ಸಹ ಕಮ್ಮಿ ಮಾತಾಡಿ ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಮೊದಲನೇದಾಗಿ ದರ್ಶನ್ ಅವರು ನನಗೂ ಹೆಚ್ಚು ಕಮ್ಮಿ ಒಂದು ಒಂಬತ್ ಒಂಬತ್ತು ವರ್ಷ ಒಂಬತ್ತು ವರ್ಷ ಆಗಿದೆ ದರ್ಶನ್ ಒಂಬತ್ತು ವರ್ಷದ ಒಂದು ಸ್ನೇಹ ಅವ್ರು ಮೊದಲನೇ ಸಲ ಸಿಕ್ಕಿದಾಗ ಇವತ್ತಿಗೂ ನನ್ನ ಮೊಬೈಲ್ ತೆಗೀರಿ ನಾನು ದರ್ಶನ್ ಎಮ್ ಎಲ್ ಎ ಅಂತ ಹಾಕೊಂಡಿದ್ದೆ ಒಂಬತ್ತು ವರ್ಷದಿಂದ ಹಂಗಂತೇಳಿ ಇದಂತಲ್ಲ ಇವತ್ತು ನೋಡ್ರಿ ತುಂಬಾ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಏ ಅವ್ರ ಮಾಟ ಅವ್ರು ಆ್ಯಕ್ಚುಲಿ ಮತ್ತೆ ಅಮೇರಿಕಾ ಒಟ್ಟೋಗ್ತಾರೆ ಹಂಗೆ ಹಿಂಗೆ ಅಂತ ಒಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಡ್ರಿ ಇವತ್ತು ಯಾಕಂದ್ರೆ ಒಬ್ಬ ಸ್ನೇಹಿತನಾಗಿ ಒಬ್ಬ ಸ್ನೇಹಿತನಿಗೋಸ್ಕರ ಆಮೇಲೆ ಏನು ಇಪ್ಪತ್ನಾಲ್ಕು ಗಂಟೆ ನಾವು ಫೋನಲ್ಲೂ ಇರೋಲ್ಲ ಮಾತಾಡಲ್ಲ ಸಿಗ್ದಾಗ ಶಾಸಕರು ಅದು ಇದು ಅಂತ ಮಾತಾಡ್ತೀವಿ ಅವ್ರು ನಿಜವಾಗ್ಲೂ ಸರಿ ಮಾತಾಡೋಕ್ಕೂ ಬರಲ್ಲ ನೋಡಿದ್ದೀರಾ ಸ್ಟೇಜ್ ಮೇಲೆ ನೋಡಿದ್ದೀರಾ ಇದೇ ಬೇರೆ ಯಾರಾನು ಪಕ್ಕಾ ರಾಜಕಾರಣಿಗೆ ಈ ತರ ಒಂದು ವೇದಿಕೆ ಸಿಕ್ಕಿದ್ರೆ ಇಷ್ಟೊಂದು ಎಲೆಕ್ಷನ್ ಅಲ್ಲಿ ಒಂದ್ ಎರಡು ಕೋಟಿ ಕಮ್ಮಿ ಆಗೋಗಿರೋದು ಅವ್ರಿಗೆ ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ ಎಲ್ಲರೂ ಪಳಗಿಸ್ಕೊಂಡ್ಬಿಟ್ಟಿರೋ ಅವ್ರ ಅದನ್ನು ಮಾಡಕ್ ಬರಲ್ಲ ಆಮೇಲೆ ತುಂಬಾ ಹತ್ತಿರದಿಂದ ನೋಡಿದಕ್ಕೆ ಇವತ್ತು ಹೇಳ್ತಿದ್ದೀನಿ ತುಂಬಾ ಜನದಿದು ಯಾರು ನೋಡ್ತಾ ಇದ್ದೀರಾ ಕೇಳಿಸ್ಕೊತಾ ಇಲ್ಲಿ ಯಾರು ಹೊರಗಡೆ ನೋಡ್ತಾ ಇದ್ದೀರಾ ಹೌದು ಅವ್ರಿದ್ದೇ ಯು ಎಸ್ ಅಲ್ಲಿ ಅವ್ರದ್ದೇ ಆದಂತ ಕಂಪ್ನಿಗಳಿತ್ತು ಇವತ್ತು ನಿಜವಾಗ್ಲು ಈ ತರ ಶಾಸಕರು ಯಾರಿಗೂ ಬೇಡ ನಮ್ಗೂ ಬೇಡ ನಿಜವಾಗ್ಲು ನನಗ್ ಬಂದ್ರೆ ಬೇಡ ಬೇಡಪ್ಪ ನಾನು ಕಂಪ್ನಿ ಚೆನ್ನಾಗಿದೆ ಅಂತ ಔಟ್ ಹಾಕ್ತಿದ್ದೆ ಇರೋ ಸ್ವಲ್ಪ ಏನೋ ಮಾತಾಡ್ತಾ ಇದ್ದೀವಿ ಒಳ್ಳೇದ್ ಮಾತಾಡ್ದಾಗ ತಳೀಚಿ ನಾ ಫ್ಲೋಟ್ ಆಗುತ್ತೆ ಆಮೇಲೆ ಇದೇ ಒಂದ್ ಒಳ್ಳೆ ಕಂಪ್ನಿ ನನ್ನ ಕೈಲಿ ನಾನು ನಿಜವಾಗ್ಲೂ ಎಮ್ ಎಲ್ ಎ ಆಗ ಬರ್ತಾ ಇವತ್ತು ಆ ಕಂಪ್ನಿನ ಮಾರಿ ಎಂಟು ಕೋಟಿ ಅದೇ ಕಂಪ್ನಿ ಕೆಲಸ ಮಾಡ್ತಾರೆ ಅಂತಂದ್ರೆ ಈ ತರದ್ ಯಾವ ಶಾಸಕನ ಬೇಕೇ ನಾನು ನಂದೇ ಕಂಪ್ನಿ ಇದ್ದಾಗ ಅದು ಯು ಎಸ್ ಡಾಲರ್ಸ್ ಅಲ್ಲಿ ತುಳಿತಾ ಇದ್ದವನು ಅದನ್ನ ಮಾರ್ಬಿಟ್ಟು ಬಂದಿಲ್ಲ ಎಲೆಕ್ಷನ್ ಗೆದ್ರು ಕೂಡ ಎಂಟು ಕೋಟಿನ ಎಷ್ಟು ಸಾಲ ತೀರ್ಸದಕ್ಕೆ ಕಂಪ್ನಿ ಯಾಕೆ ಮಾರ್ತಿದ್ದೆ ನಾನು ದಯವಿಟ್ಟು ಯಾರ್ಯಾರು ಸುಮ್ಮನೆ ಅವ್ರ ಮೇಲೆ ಹೂವ ಪೋವಾತರ ದಯವಿಟ್ಟು ಈ ಕೈ ಸತ್ಯಗಳನ್ನ ಅರ್ಥ ಮಾಡಿಕೊಡ್ರಿ ನೀವೊಂದು ಒಳ್ಳೆ ಕೈಯಲ್ಲಿದ್ದೀರಾ ಇದೇ ಒಂದು ಪ ಎಮ್ ಎಲ್ ಎ ಆಗಿದ್ರೆ ಆಕಷ್ಟು ಚಪ್ಪಲಿಯಿಂದ ಹಿಡ್ದು ಪ್ಯಾಂಟಿಂದ ಹಿಡ್ದು ಶರ್ಟಿಂದ ಹಿಡ್ದು ಎಲ್ಲ ಮೇಲಿಂದ ಕೆಳಗಡೆವ್ರಿಗೆಲ್ಲ ಕುಮೆಲಾಯಿಸಿದ್ರೆ ಒಂದು ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ಇಲ್ಲಿ ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ನಾನೇ ಹೇಳ್ತೀನಿ ಇದಕ್ಕೆ ಹಿಂಗೆ ಯಾಕೆ ಎಮ್ಮೆಲೆ ಹಾಕ್ಬೇಕಾಗಿತ್ತು ನಾನೇ ಚೆನ್ನಾಗಿದ್ದೀನಪ್ಪ ಒಳ್ಳೆ ಪ್ಯಾಂಟ್ ಒಂದು ಟಿ ಶರ್ಟ್ ಹಾಕಿದ್ದೀನಿ ಹೌದಾ ಅಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತು ಇರಲ್ಲ ಅಲ್ಲಿ ಕೂತ್ಕೊಂಡು ತೂಗೋದಲ್ಲ ಕಡಲ ಕೋತಿ ಸತ್ಯ ತಿಳ್ಕೊ ಆಮೇಲೆ ಮಾತಾಡಿದ್ನಲ್ಲ ದಯಮಾಡಿ ಅವ್ರ ಬಗ್ಗೆ ಅದು ಇದು ಹೇಳೋರೆಲ್ಲ ಸ್ವಲ್ಪ ಇಲ್ಲಿ ಇಷ್ಟು ಜನ ಕೇಳ್ತಾ ಇದ್ರಲ್ಲ ಆಮೇಲೆ ನಾನು ಯಾರಿಗೂ ಕಾಕಾ ಹುಡಿಯಲ್ಲ ಚಮಚಾಡಲ್ಲ ಸ್ವಾಮಿ ನನಗೆ ಇಷ್ಟ ಆದ್ರೆ ನಾನು ತುಂಬಾ ಇಷ್ಟದಿಂದ ಇರ್ತೀನಿ ನನಗೆ ಕಷ್ಟ ಆದ್ರೆ ನಾನು ತುಂಬಾ ದೂರ ಇರ್ತೀನಿ ಇವತ್ತು ಈ ಪ್ರೋಗ್ರಾಮು ಅವ್ರಿಗೇನು ಆ್ಯಕ್ಚುಲಿ ಇದಾಗಿತ್ತ ಇದ್ಯಾರೋ ನಮ್ಮ ಪ್ರೊಡ್ಯೂಸರ್ ಮಾಡಬೇಕಾಗಿತ್ತು ಕೆಲಸ ಇವಲ್ಲ ನಾನು ಮಾಡ್ತೀನಿ ನಿಮ್ಮ ಸಿನಿಮಾ ನೋಡ್ತೀನಿ ತುಂಬಾ ಖುಷಿ ಆಯ್ತು ಯಾಕಂದ್ರೆ ಯಾವ ಸಿನಿಮಾದಲ್ಲೂ ಒಂದು ಸಂಘದವ್ರು ಒಂದು ರೈತರ ಸಂಘದವ್ರು ಈತ ಸಿನಿಮಾನ ನೋಡಿ ಮೆಚ್ಚಿ ಬರ ಒಂದು ಇದು ಕೊಡ್ತೀವಿ ಅಂತ ಒಂದು ಟ್ರಿಬ್ಯೂಟ್ ಕೊಡ್ತೀವಿ ಅಂದಾಗ ನಿಜವಾಗ್ಲೂ ಈ ತಂಡ ಎಲ್ಲರೂ ನಾವು ಚಿರುಗಣಿಯಾಗಿರ್ಬೇಕು ನಿಮಗೆ ಅದು ರೈತರ ಸಂಘಕ್ಕೆ ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಸಿನಿಮಾ ಅಂದಾಗ ಅದನ್ನ ಅರ್ಸಿ ಬೆಳೆಸಿ ಇಲ್ಲಿವರೆಗೆ ಎತ್ಕೊಂಡ್ ಬಂದಿದಾರೆ ಈಗ ದರ್ಶನ ಅವ್ರಿಗೆ ಬೇಕಾಗಿತ್ತ ಇದು ಇದು ನಮ್ಮ ನಿರ್ಮಾಪಕರು ಯಾರು ಮಾಡ್ಲೇಬೇಕಾಗಿತ್ತು ಯಾಕಂದ್ರೆ ಚೆನ್ನಾಗಿ ದುಡಿತಾ ಇದ್ರೆ ನೆರಗ ಒಂದು ದಿನ ಮಾಡೋಣ ಅಂತ ಅದಷ್ಟು ಖರ್ಚು ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಈ ಮೂಲೆಯಿಂದ ಆ ಮೂಲೆಯವರೆಗೆ ಪ್ರತಿ ಖರ್ಚು ಅವ್ರು ಎತ್ಕೊಂಡು ಮಾಡಿದರ್ ಇದಕ್ಕಾದ್ರೂ ನಾನು ನನ್ನ ಆಕ್ಚುಲಿ ಕಾಲೇಜ್ ಬಿದ್ದರೆ ದೊಡ್ಡವರು ಚಿಕ್ಕವರು ನಾನು ಸಾಕ ನಮಸ್ಕಾರ ಮಾಡ್ಬಿಡ್ತೀನಿ ಎಮ್ ಎಲ್ ಎ ಸಾ ಈ ನಿಮ್ಮ ಉಪಕಾರನ ಸಾಯೋವರೆಗೂ ನಮ್ಮ ಮರ್ಯಾದ ನಮ್ಮ ಚಿತ್ರತಂಡ ಮರ್ಯಾದ ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತೀನಿ ಮತ್ತೊಂದು ಅವ್ರನ್ನ ಇನ್ನೂ ಚೆನ್ನಾಗಿ ಬೆಳೆಸ್ಕೊಳ್ಳಿ ಆಕ್ಚುಲಿ ಅವ್ರು ಮಾತಾಡೋಕೆ ಬರಲ್ಲ ಅಷ್ಟೇ ನನ್ನಂತ ಮಾತನ್ನ ಇದ್ರೆ ಇನ್ನು ಚೆನ್ನಾಗಿ ಆರಾಮ್ಸೆ ಆ್ಯಕ್ಚುಲಿ ಎಲೆಕ್ಷನ್ ಕಾಸು ಇಲ್ದಂಗೆ ಖರ್ಚು ಮಾಡ್ಕೊಂಡು ಮಾಡ್ಬಿಡ್ತಿದ್ದೆ ನನಗೆ ಆಗ್ಬೇಕಾಗಿತ್ತು ಮಾತೇ ಸಾಕಾಗಿತ್ತಲ್ವಾ ಅವ್ರು ಮಾತಾಡ್ತಾ ನೋಡ್ರಿ ಅಂದ್ರೆ ಅವ್ರು ಇಲ್ಲಿ ನಿಂತಾಗ ಸ್ವಲ್ಪ ನರ್ವಸ್ ಆಗ್ತಾರೆ ಅನ್ನೋದಕ್ಕೆ ಎಪ್ಪತ್ತೈದು ವರ್ಷ ಅವ್ರ ತಂದೆ ಹುಟ್ಟಿದಬ್ಬನ್ನ ಗಣರಾಜ್ಯೋತ್ಸವ ಎರಡೂ ಸೇರಿಸ್ಬಿಟ್ರು ಪಾಪ ಇದನ್ನು ಟ್ರೋಲರ್ ಮಾಡ್ಕೊಳ್ಳಿ ತಪ್ಪಿಲ್ಲ ಯಾಕಂದ್ರೆ ಕೆಲವ್ರು ಮಾತಾಡ್ಬೇಕಾದ್ರೆ ಮೇಲೆ ಕೆಳಗೆ ಆಗುತ್ತೆ ಯಾಕಂದ್ರೆ ನರ್ವಸ್ ಆಗ್ತದಂತೆ ನಾನು ಯಾವಾಗಲೂ ಈ ಎಲೆಕ್ಷನ್ ಟೈಮಲ್ಲಿ ಏ ಮಾತಾಡಿದ್ರೆ ನಾವು ಮಾತಾಡಲ್ಲ ಸಾಕು ನನಗೆ ಇಷ್ಟೇ ಸಾಕು ಅದಕ್ಕೆ ಎಲ್ಲರೂ ಓಟ್ ಗಿಟ್ ಕೇಳಬೇಕಾರೆ ಅಪ್ಪ ದರ್ಶನ ದರ್ಶನ್ ಸ್ಕ್ವೇರ್ ಇದೀವಿ ಅಂತ ನಮ್ಮ ಗಾಡಿಲಿ ಇನ್ನೊಬ್ಬ ದರ್ಶನ ಮೂರು ಜನ ದರ್ಶನ ಇದ್ವಿ ನೀನಲ್ದೇ ಇದ್ರು ನಾನ್ ಜನ ಇರಲಿ ಬಿಡು ಏನೇನು ದರ್ಶನ ಒಬ್ಬನೇ ಇಡೀ ಪ್ರಪಂಚಕ್ಕೆ ಆದ್ರೆ ನಾನು ಆಗ್ಲೇ ಗಾಡೀಲಿ ಕೂತಾಗ ಇಲ್ಲೊಬ್ರು ಮಾತಾಡ್ತಿದ್ರು ಸರ್ ನಿಜವಾಗ್ಲೂ ಸರ್ ತುಂಬಾ ಒಳ್ಳೆ ಪದ ಹೇಳಿದ್ರಿ ಹುರಿಯವ್ರು ಉರ್ಕೊಳ್ಳಿ ಬೇದವ್ರು ಬಯಸ್ಕೊಳ್ಳಿ ದರ್ಶನ ಹಿಂಗೆ ಅಂತ ಖಂಡಿತ ಸರ್ ಇವತ್ತು ತುಂಬಾ ತಾಳ್ಮೆಯಿಂದ ಇದ್ದೀನಿ ತಾಳ್ಮೆ ತುಂಬಾ ಕಲಿಸ್ತಾ ಇದೆ ಯಾರು ಏನೇ ಅನ್ಕೊಂಡ್ರು ಏನೇ ಮಾಡ್ಕೊಂಡ್ರು ಇಲ್ಲಿರೋ ಸೆಲೆಬ್ರಿಟಿಗಳು ಸಾಕು ನಮ್ಗೆ ಹೆಸರು ನೀನ್ ಯಾರು ಬೇಡ ನಮ್ಗೆ ಅಂತ ಹೇಳಿ ಇಷ್ಟಪಡ್ತೀನಿ ತುಂಬಾ ಧನ್ಯವಾದಗಳು ಇದೇ ತರ ಹರಿಸಿ ಬೆಳೆಸಿ ದರ್ಶನ್ ಅವ್ರನ್ನ ಇನ್ನು ಎತ್ತರ ಕೆತ್ಕೊಂಡು ಹೋಗ್ರಿ ಅವ್ರು ಹೇಳಲ್ಲ ಮಾಡಿ ತೋರಿಸ್ತಾರೆ ದಯವಿಟ್ಟು ರೈತರ ಸಂಘಕ್ಕೆ ಯಾರು ಆಕ್ಚುಲಿ ಕೈ ಕೊಡಕ್ ಹೋಗ್ಬೇಡಿ ರೈತರ ಸಂಘ ಇಡ್ಕೊಂಡ್ರಿ ಯಾಕಂದ್ರೆ ನಾವು ಯಾಕೆ ಸುಮ್ ಸುಮ್ನೆ ಡೈಲಾಗ್ ಬರೆಯಲ್ಲ ತೊಮ್ಮೆ ಅನ್ನನ ದ್ಯಾರು ಅಂತೀವಿ ಆ ಸೃಷ್ಟಿ ಮಾಡೋ ಒಂದೇ ಒಂದು ಅಧಿಕಾರ ಇರೋದು ಯಾರಿಗೆ ಅವನು ಒಬ್ಬನಿಗೆ ಅವನಿವತ್ ನಾನು ಹೇಗ್ಲಿ ಅಲ್ಲ ನಾನು ಎತ್ಕಟ್ಟಲ್ಲ ಅಂತಂದ್ರೆ ನಾವೆಲ್ಲ ಮಣ್ಣು ತಿನ್ಬೇಕಾಗತ್ತೆ ಅಷ್ಟೇ ಇನ್ನೇನಿಲ್ಲ ಹೌದೋ ಅಲ್ಲೋ ಹಾಗಂತೇಳಿ ನಾನು ಯಾವಾಗಲೂ ಹೇಳ್ತೀನಿ ರೈತರಿಗೆ ಸಿಂಪತಿ ಬೇಡ ಅಯ್ಯೋ ಪಾಪಾನಕ್ಕೆ ಹೋಗ್ಬಿಡ್ರಿ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಇವತ್ತೆಲ್ಲ ಹೆಂಗ್ ಎತ್ತಿನ ಗಾಡಿಲಿ ಬಂದು ಇದೇ ಇನ್ನೊಂದು ಒಂದು ಹತ್ತು ವರ್ಷ ಆದರೆ ಎಲ್ಲ ಚಾಪರಲ್ಲಿ ಬರ್ತಾ ಇರ್ತೀವಿ ಏಯ್ ಬರೋಣ ನಮ್ಮ ಚಾಪರಲ್ಲಿ ನಾಲ್ಕು ಜನ ಹತ್ಕೊಂಡ್ರೆ ನಾನು ಚಾಪರಲ್ಲಿ ಬರೋಣ ಅಂತ ಅಂದರೆ ಅಲ್ಲಿ ಹೇಳ್ತಾರೆ ಅದು ಹೌದಲ್ವೋ ಆದ್ರಿಂದ ಇಷ್ಟು ಜನ ಸೇರಿ ಎಲ್ಲ ಅಕ್ಕ ತಂಗಿ ಪಾಪ ಅಲ್ಲೆಲ್ಲ ಕೂತಿದ್ದಾರೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಇಷ್ಟು ಕಾದು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾಕಂದ್ರೆ ಮುಂದಕ್ಕೆ ನಮ್ಮ ಟೈಗರ್ ಸಿನಿಮಾ ಬರುತ್ತೆ ಮದೇವ ಬರುತ್ತೆ ಹಾಗೆ ತನ್ವೀರ್ ಬಂದಿದೆ ಅವನು ವಾಮನ ಬರ್ತಾ ಇದೆ ನಮ್ಮ ಚಿಕ್ಕಣದ್ದು ಎಲ್ರಿಗೂ ಗೊತ್ತಿದೆ ಉಪಾಧ್ಯಕ್ಷನೂ ಬಂದಿದೆ ನೋಡ್ತಾ ಇನ್ನು ಚೆನ್ನಾಗಿ ನೋಡಿ ಆದ್ರೆ ಅವೆಲ್ಲ ಕಪ್ಪಟ ಕನ್ನಡ ಸಿನಿಮಾ ಅದ್ಯಾವುದು ಬೇರೆ ಭಾಷೆ ಸಿನಿಮಾ ಅಲ್ಲ ಪ್ಯಾನ್ ಇಂಡಿಯಾ ಅಲ್ಲ ಕನ್ನಡ ಸಿನಿಮಾ ಹರಿಸಿ ಬೆಳೆಸಿ ಕನ್ನಡಿಗರನ್ನ ಪ್ರೀತಿ ಎಲ್ಲರ ತೋರಿಸ್ ಬಿಡ್ಕೊಳ್ತೀನಿ ಧನ್ಯವಾದಗಳು ದರ್ಶನ್ ಈಗ ಈ ವೇದಿಕೆಯಲ್ಲಿ ಸೃಷ್ಟಿ ಮಾಡುವಂತಹ ಸಮಯ ಕಾರಣ ನೋಡಿ ಒಂದ್ ನಿಮಿಷ ಸಾರಿ ಸಾರಿ ಇಪ್ಪತ್ತಾರನೇ ತಾರೀಕು ಅನ್ನೋದ್ರೆ ಎಪ್ಪತ್ತೈದು ಅಂತ ಅಂದ್ಬಿಟ್ಟೆ ನೋಡಿ ಎಪ್ಪತ್ತೈದು ಎಪ್ಪತ್ತೈದು ಎರಡು ಎಪ್ಪತ್ತೈದರಲ್ಲೇ ಬಂದಿದೆ ಸೊ ಎಪ್ಪತ್ತೈದೇ ವರ್ಷ ಗಣರಾಜ್ಯೋತ್ಸವ ಅಂತ ಹೇಳಕ್ಕೆ ಬಂದೆ ಅಷ್ಟೇ ಸಾರಿ ಯಾಕಂದ್ರೆ ಮಾತಾಡೋ ಅಲ್ಲಿ ಯಾರೋ ಮಾತಾಡ್ತಿರ್ತಾರೆ ಫ್ಲೋಟ್ ಹೋಗುತ್ತೆ ಅನ್ನೋದು ಅದಕ್ಕೋಸ್ಕರ ಹೇಳಿದ್ರು ದಯವಿಟ್ಟು ಚೇಳಿಸ್ಬಿಡ್ರಿ ಆಕ್ಚುಲಿ ಈ ಕೂಗಿದೆಯಲ್ವಾ ಸರ್ ಬೆಳಗ್ಗೆಯಿಂದ ಇದೇ ಕೂಗು ನಾವು ಕೇಳ್ತಾ ಇದ್ದು ಎಲ್ರು ದರ್ಶನ್ ಸರ್ ಬರ್ತಾರೆ ಅಂದ್ರೆ ಡಿ ಬಾಸ್ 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 ಡಿ ಬಾಸ್ ಅಂತ ಹೇಳ್ತಾ ಇರ್ತಾರೆ ಆದ್ರೆ